ಹಾಯ್ ಗೈಸ್, ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನನ್ನ ಮಗಳನ್ನ ಕರ್ಕೊಂಡು ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತ ಸ್ಟೇಡಿಯಂಗೆ ಹೋಗ್ತಾ ಇದ್ದೀನಿ. ಹಾಗೆ ನಿಮಗೆ ಮೈಸೂರಿನಲ್ಲಿ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ ಇದೆ ತೋರಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಹ್ಮ್.
ದಯವಿಟ್ಟು ಫುಲ್ ವಿಡಿಯೋ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಮೈಸೂರಿಗೆ ಬಂದಾಗ ಪ್ಲೇಸ್ಗಳನ್ನ ಅಬ್ಸರ್ವ್ ಮಾಡ್ಬೋದು. ಆ ರೀತಿ ವಿಡಿಯೋ ಮಾಡಿದ್ದೀನಿ ಇವತ್ತು. ಖಂಡಿತ ನೀವು ಕೂಡ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಗಳು ಗಾಡಿ ಸ್ಟಾರ್ಟ್ ಮಾಡಿದ್ಲು. ಇವಾಗ ನಾವು ಚಾಮುಂಡಿ ಸ್ಟೇಡಿಯಂಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ಎರಡು ಕಿಲೋಮೀಟರ್ ಇದೆ ಅದು. ನಾವು ಅಲ್ಲಿ ಹೋಗಿ ಎಕ್ಸಸೈಸ್ ಎಲ್ಲ ಮಾಡೋಣ ಇವತ್ತು ಅಂತ ಶುರು ಮಾಡ್ಕೊಂಡಿದ್ದೀವಿ.
ಯಾವ ಸೈಡಿಂದ ಹೋಗೋದು? ಹಿಂಗೆ ಹೋಗು, ಲೆಫ್ಟ್.
ನೋಡಿ, ಇಲ್ಲಿಂದ ನನ್ನ ಮಗಳು ಲೆಫ್ಟ್ ತಗೋತಾ ಇದ್ದಾಳೆ ಈಗ ಗಾಡಿನ. ನೋಡಿ, ಆರಾಮಾಗಿ ಓಡಿಸ್ತಾ ಇದ್ದಾಳೆ. ನಾನು ಹಿಂದೆ ಕುತ್ಕೊಂಡಿದ್ದೀನಿ. ನೋಡಿ, ಎಷ್ಟು ಕ್ಲೀನಾಗಿದೆ ನಮ್ಮ ರೋಡು. ನೋಡಿ, ನಾವಿರೋದು ಬ್ಯಾಕ್ ಸೈಡಲ್ಲಿ, ಇದು ಫ್ರಂಟ್ ಸೈಡು. ನೋಡಿ, ಮಾರ್ನಿಂಗ್ ಎಲ್ಲ ಎದ್ದಿದ್ದಾರೆ. ಆಂಟಿ ಕಸ ಗುಡಿಸಿ ರಂಗೋಲಿ ಹಾಕ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬರ್ತಾ ಇದ್ದೀವಿ.
ರೈಟ್.
ಅಲ್ಲಿ ಸ್ವಲ್ಪ ರೈಟ್ ತಗೊಂಡ್ವಿ. ರೈಟ್ ತಗೊಂಡು ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಒಂದು ದೊಡ್ಡ ಪಾರ್ಕ್ ಇದೆ. ಇಲ್ಲೂ ಕೂಡ ನಾವು ಎಕ್ಸಸೈಸ್ ಎಲ್ಲ ಮಾಡ್ಬೋದು. ಆದರೆ ಇಲ್ಲಿ ಅಷ್ಟು ಕಂಫರ್ಟಬಲ್ ಇಲ್ಲ. ಏನೋ ಮನೆಗೆ ಬೇಗ ಹೋಗ್ಬಿಡೋಣ, ಪಕ್ಕ ಇದೆಯಲ್ಲ ಅನ್ಸುತ್ತೆ. ಅದಕ್ಕೆ ಈ ಪಾರ್ಕಲ್ಲಿ ನಾವು ಎಕ್ಸಸೈಸ್ ಮಾಡ್ತಾ ಇಲ್ಲ. ನೋಡಿ, ಇಲ್ಲಿ ಮಾರ್ನಿಂಗ್ ಫೈವ್ ತರ್ಟಿಗೆ ಒಂದು ಹೋಟೆಲ್ ನಿಮಿಷಾಂಬ ಅಂತ ಓಪನ್ ಇರುತ್ತೆ ಯಾವಾಗಲೂ. ನಿಮಗೆ ಕಾಫಿ, ಟೀ, ಟಿಫನ್ ಏನಾದರೂ ಬೇಕಾದರೆ ಫೈವ್ ತರ್ಟಿಯಿಂದನೇ ಶುರು ಆಗುತ್ತೆ. ನೋಡಿ, ಹಾಗೆ ಮುಂದೆ ಬಂದರೆ ಇದು ಮಾರ್ಕೆಟ್ ರೋಡ್. ಇಲ್ಲೆಲ್ಲ ತರಕಾರಿ ನಿಮ್ಗೆ ಏನು ಬೇಕು ಸಿಗುತ್ತೆ. ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಇವಾಗ ಯಾರೂ ಎದ್ದಿಲ್ಲ ಇನ್ನ. ಈಗ ಫೈವ್ ಫಾರ್ಟಿ ಟೈಮು. ಹಾಗೆ ಹೋಗ್ತಾ ಇದ್ದೀವಿ. ನೋಡಿ, ಅಲ್ಲೊಂದು ಹಸು ದರ್ಶನ ಮಾಡಿಸ್ತು ಈಗ ನಮಗೆ. ಇದು ಪುನೀತ್ ರಾಜ್ಕುಮಾರ್ ಸರ್ಕಲ್ ಇದು. ಅವ್ರಿಗೂ ಕೂಡ ಒಂದು ಗುಡ್ ಮಾರ್ನಿಂಗ್ ಹೇಳೋಣ. ಹಾಗೆ ಮುಂದೆ ಬಂದರೆ ನೋಡಿ, ಬರ್ತಾ ಇದ್ದೀವಿ. ಈಗ ಸ್ಟೇಡಿಯಂ ಇನ್ನೇನು ಸ್ವಲ್ಪ ದೂರದಲ್ಲಿ ಸಿಗುತ್ತೆ.
ಹಂಗೂ ಹೋಗ್ಬೋದು, ಆ ರೋಡ್ ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋಗ್ಬೋದು.
ನೋಡಿ, ಇದು ಅಂಬೇಡ್ಕರ್ ಸರ್ಕಲ್ ಇದು.
ಹಾ.
ನೋಡಿ, ನೀವು ಬೆಂಗಳೂರು ಮೈಸೂರು ರೋಡ್ ಬಂದರೆ ನಿಮಗೆ ಇದು ಗೊತ್ತಾಗುತ್ತೆ. ಇಲ್ಲಿಂದಾನೇ ಎಂಟ್ರಿ. ಇದು ಅಂಬೇಡ್ಕರ್ ಸರ್ಕಲ್ ಅಂತ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಇದು ನೋಡಿ, ಇಲ್ಲಿ ಸೆಂಟ್ ಥಾಮಸ್ ಸ್ಕೂಲ್ ಇದೆ. ಇದೇ ಥರ ಹಿಂಗೆ ಮುಂದೆ ಹೋದರೆ ಇಲ್ಲಿ ಒಂದು ಕ್ರಿಶ್ಚಿಯನ್ದು ಮಸಾಣ ಇದೆ ನೋಡಿ. ಇಲ್ಲೆಲ್ಲ ಬೋರ್ಡ್ಗಳಿದೆ. ಈ ಕಡೆ ರೈಟ್ ಸೈಡಲ್ಲಿ ಗುಡ್ ಶೆಫರ್ಡ್ ಸ್ಕೂಲ್ ಇದೆ. ನೋಡಿ, ಬಸ್ಸವರು ನಮ್ಮನ್ನ ಓವರ್ಟೇಕ್ ಮಾಡ್ತಾ ಇದ್ದಾರೆ. ಇದು ಕೇರಳ ಬಸ್ಸು. ಇಲ್ಲೆಲ್ಲ ಟೂರಿಸ್ಟ್ ಜಾಸ್ತಿ ಬರ್ತಾರೆ. ನೋಡಿ, ಇವಾಗ ಇಲ್ಲಿ ಒಂದು ಮಸೀದಿ ಕೂಡ ಓಪನ್ ಮಾಡಿದ್ದಾರೆ. ಎಲ್ಲ ನಮಾಜ್ ಮಾಡ್ತಾ ಇದ್ದಾರೆ. ಅದ್ರ ಆಪೋಸಿಟ್ ಒಂದು ಹೋಟೆಲ್ ಇದೆ.
ನೋಡಿ, ಮಸೀದಿನ ತೋರಿಸ್ತೀನಿ, ನೋಡ್ಕೊಳ್ಳಿ. ಎಲ್ಲ ಪ್ರೇಯರ್ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ. ನೋಡಿ, ನಮಾಜ್ ಮಾಡ್ತಾ ಇದ್ದಾರೆ ಅಲ್ಲಿ. ಇದು ಗೌರ್ಮೆಂಟ್ ಹೌಸ್. ಸ್ಟ್ರೈಟ್ ಬಂದರೆ ಈಗ ನಾವು ಗೌರ್ಮೆಂಟ್ ಹೌಸಿಂದ ಲೆಫ್ಟ್ ತಗೊಳ್ತಾ ಇದ್ದೀವಿ. ಸ್ಟೇಡಿಯಂಗೆ ಸ್ವಲ್ಪ ದೂರ. ಈ ಸ್ಟೇಡಿಯಂ ನೋಡಿದ್ರೆ ಖಂಡಿತ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮೈಸೂರಲ್ಲಿ ತುಂಬ ಜನಕ್ಕೆ ಈ ಸ್ಟೇಡಿಯಂ ಗೊತ್ತಿಲ್ಲ. ನೋಡಿ, ಇದು J P palace. J P palace road ಬಂದರೆ ನಿಮಗೆ ಸ್ಟೇಡಿಯಂಗೆ ಹತ್ರ ಆಗುತ್ತೆ. ನೋಡಿ, ಪಕ್ಕದಲ್ಲೇ ಪೆಟ್ರೋಲ್ ಬಂಕ್ ಇದೆ. ಸ್ಟ್ರೈಟ್ ಬಂದರೆ ಇಲ್ಲಿ ಒಂದು ಫೋರಮ್ ಮಾಲ್ ಕೂಡ ಕಾಣಿಸುತ್ತೆ, ನಾನು ತೋರಿಸ್ತೀನಿ ಅದನ್ನು ಕೂಡ. ತುಂಬ ಸ್ಪೀಡ್ ಹೋಗ್ತಾ ಇದ್ದಾರೆ ಮಕ್ಕಳು, ಅದಕ್ಕೆ ಬೇಡ ಅಂತ ಹೇಳ್ತಿದ್ದೀನಿ. ಬರ್ತಾರೆ, ಹೋಗ್ತಾ ಇದ್ದಾರೆ. ನೋಡಿ, ಲೆಫ್ಟ್ ಕಾಣ್ತಾ ಇದೆ ನೋಡಿ, ಅದು ಫೋರಮ್ ಮಾಲ್. ಅದನ್ನು ಕೂಡ ಒಂದ್ಸಲ ವಿಡಿಯೋ ಮಾಡಿ ನಾನು ಪೋಸ್ಟ್ ಮಾಡ್ತೀನಿ. ನೋಡಿ, ಅದೇ ಫೋರಮ್ ಮಾಲ್ ಪಕ್ಕದಲ್ಲೇ ಒಂದು ಕಾಳಿಕಾಂಬ ದೇವಸ್ಥಾನ ಇದೆ. ಅಲ್ಲಿಂದ ರೈಟ್ ತಗೊಂಡ್ರೆ ನೋಡಿ, ಈ ಕಡೆ ಲೆಫ್ಟು ಪೊಲೀಸ್ ಕ್ವಾರ್ಟರ್ಸು, ರೈಟ್ ಸೈಡಲ್ಲಿ ಇರೋದು ಪೊಲೀಸ್ ಅಕಾಡೆಮಿ. ಇಲ್ಲೇನೆ ಕರ್ನಾಟಕದ ಎಲ್ಲ ಪೊಲೀಸ್ಗಳದ್ದು ಇಲ್ಲಿ ಟ್ರೈನಿಂಗ್ ನಡೆಯೋದು. ಇಲ್ಲಿ ಟ್ರೈನಿಂಗ್ ಆದಮೇಲೆ ಅವರು ಬೇರೆ ಬೇರೆ ಕಡೆ ಕಳಿಸೋದು. ಪ್ರತಿಯೊಬ್ಬರು ಪೊಲೀಸ್ ಕೂಡ ಇಲ್ಲಿ ಬಂದು ಟ್ರೈನಿಂಗ್ ಪಡ್ಕೊಂಡೇ ಬೇರೆ ಸೈಡ್ಗೆ ಹೋಗೋದು. ಇದು ಪೊಲೀಸ್ ಕ್ವಾರ್ಟರ್ಸು ಲೆಫ್ಟು. ನೋಡಿ, ಮುಂದೆ ಹಂಗೆ ಸ್ಟ್ರೈಟ್ ಬಂದರೆ ಎಸ್ ಪಿ ಆಫೀಸ್ ಕೂಡ ನಿಮಗೆ ತೋರಿಸ್ತೀನಿ. ಅವರೆಲ್ಲ ಎಲ್ಲಿರ್ತಾರೆ, ಹೇಗಿರ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ ಅಲ್ವಾ? ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ, ಇದು ಪೊಲೀಸ್ ಅಕಾಡೆಮಿ ಕಾಂಪೌಂಡು. ಇಲ್ಲೇ ಸ್ವಲ್ಪ ಸ್ಟ್ರೈಟ್ ಬಂದರೆ ಇವಾಗ ನಿಮಗೆ ಎಸ್ ಪಿ ಅವ್ರದ್ದು ನಿವಾಸ ಸಿಗುತ್ತೆ. ನೋಡಿ, ಆ ರೆಡ್ ಕಲರ್ ಕಾಂಪೌಂಡ್ ಕಾಣ್ತಾ ಇದೆಯಲ್ಲ, ಅದೇನೇ ಎಸ್ ಪಿ ಮನೆ. ನೋಡಿ, ಅವ್ರು ಇರೋದಕ್ಕೆ ಎಷ್ಟು ದೊಡ್ಡ ಜಾಗ ಕೊಟ್ಟಿದ್ದಾರೆ. ಇಲ್ಲೇನೆ ಅವರು ಸ್ಟೇ ಮಾಡೋದು. ನೋಡಿ, ಆಪೋಸಿಟ್ ಬಂದರೆ ಇದೇನೆ ಎಸ್ ಪಿ ಆಫೀಸು. ಇಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಆದರೆ ಇಲ್ಲಿ ಎಲ್ಲ ಬರ್ತಾರೆ. ನೋಡಿ, ಈ ಸೈಡೇನೆ ಎಸ್ ಪಿ ಮನೆ ಇದು. ನಮ್ಮ ಮೈಸೂರಲ್ಲಿ ಯಾರು ಟ್ರಾನ್ಸ್ಫರ್ ಆಗಿ ಇಲ್ಲಿ ಬರ್ತಾರೆ ಕೆಲಸಕ್ಕೆ, ಅವ್ರಿಗೆ ಕೊಟ್ಟಿರುವಂಥ ಮನೆ ಇದು.
ಈ ಮುಂದ್ಗಡೆ ಗಿಟ್ಟವಲ್ಲಮ್ಮ. ಎಲ್ಲಿ ನಿಲ್ಸ್ತಿದ್ದಿ ಅಪ್ಪ ನೋಡಿ. ಅದ ಅಪ್ಪ ಇಲ್ಲೇ ಆಚೆ ನಿಲ್ಸ್ತಾ ಇದ್ದಿದ್ದು.
ನೋಡಿ, ಲೆಫ್ಟ್ ತಗೊಂಡ್ರೆ ಇಲ್ಲಿ ಮರ ಗಿಡಗಳೆಲ್ಲ ಕಾಣ್ತಾ ಇದೆಯಲ್ಲ, ಇದೇನೆ ಸ್ಟೇಡಿಯಮ್ಮು.
ಹಾ, ಬೇಡ ಒಳಗೆ.
ಇದು ಎಷ್ಟು ತುಂಬ ದೊಡ್ಡ ಸ್ಟೇಡಿಯಂ ಗೊತ್ತಾ? ನೋಡಿ, ಇನ್ನೇನು ಬಂದೇ ಬಿಡ್ತು, ಸ್ಟೇಡಿಯಂ ಹತ್ರ ಬಂದ್ಬಿಟ್ವಿ ನಾವು. ನೋಡಿ, ಇಲ್ಲಿ ಅಪಾರ್ಟ್ಮೆಂಟ್ ಇದೆ. ನಮ್ಮ ಮೈಸೂರು ಎಷ್ಟು ಕ್ಲೀನ್ ಇದೆ ಗೊತ್ತಾ? ನಾವು ಸ್ವಚ್ಛತೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ. ನೀವು ಕೂಡ ಅದೇ ಥರ ಕ್ಲೀನಾಗಿ ಇಟ್ಕೊಳ್ಳಿ. ನೋಡಿ, ಸ್ಟೇಡಿಯಂ ಬಂತು. ನೋಡಿ, ಒಳಗಡೆ ಎಂಟ್ರಿ ಆದ್ವಿ. ನೋಡಿ, ಇದೇ ಸ್ಟೇಡಿಯಮ್ಮು. ಇನ್ನೂ ಒಳಗಡೆ ತುಂಬ ದೊಡ್ಡದಿದೆ. ನಾನೆಲ್ಲ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇಲ್ಲಿ ಪಾರ್ಕಿಂಗ್ಗೆ ಜಾಗ ಬಿಟ್ಟಿದ್ದಾರೆ. ಮಗಳು ಗಾಡಿ ನಿಲ್ಸಕ್ಕೆ ಹೋಗ್ತಾ ಇದ್ದಾಳೆ. ನಾನು ಕೆಳಗಡೆ ಇಳ್ಕೊಂಡೆ. ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.